ನಮಸ್ತೆ ವೀಕ್ಷಕರೇ, ಈ ಸರಿ ಮೈಸೂರಲ್ಲಿ ಹೊಸದಾಗಿ ಬಾಳೆ ಮೇಳ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಬನ್ನಿ, ಇದ್ರ ವಿಶೇಷತೆ ಏನು ಅಂತ ಒಳಗೋಗಿ ತಿಳ್ಕೊಳ್ಳೋಣ.
ಈ ಬಾರಿ ಹದಿನಾರು ಅಡಿ ಎತ್ತರದ ಬಾಳೆಗೊನೆ ಎಲ್ಲರ ಗಮನವನ್ನು ಸೆಳೆದಿತ್ತು. ಇದಲ್ಲದೆ ಐವತ್ತಕ್ಕೂ ಹೆಚ್ಚು ಹೊಸ ತಳಿಗಳನ್ನು ಪರಿಚಯಿಸಲಾಗಿದೆ. ನಮಗೆ ಕೇವಲ ಏಲಕ್ಕಿ ಬಾಳೆ, ಪಚ್ಚಬಾಳೆ, ನೇಂದ್ರ ಬಾಳೆ, ರಸಬಾಳೆ ಹೀಗೆ ನಾಲ್ಕೈದು ಜಾತಿಯ ಬಾಳೆ ತಳಿಗಳು ಮಾತ್ರ ಗೊತ್ತು. ಆದರೆ ಇಲ್ಲಿ ಬೇರೆ ರಾಜ್ಯಗಳ ವಿಶೇಷ ತಳಿಗಳನ್ನು ಸಹ ಪ್ರದರ್ಶನಕ್ಕೆ ಇಡಲಾಗಿತ್ತು. ಇದಲ್ಲದೆ ಸಾವಯವ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡಲಾಗ್ತಿತ್ತು ಹಾಗೂ ಹಲವು ರೀತಿಯ ಸಾವಯವ ಗೊಬ್ಬರಗಳನ್ನು ಸಹ ಮಾರಾಟ ಮಾಡಲಾಗ್ತಿತ್ತು. ಹಾಗೆಯೇ ಇಲ್ಲಿ ಬಾಳೆಯಿಂದ ಉತ್ಪಾದನೆ ಮಾಡಿದಂತಹ ಆಹಾರ ಪದಾರ್ಥಗಳನ್ನು ಸಹ ಮಾರಾಟಕ್ಕೋಸ್ಕರ ಇಟ್ಟಿದ್ರು.
ಸರ್, ಈ ಪ್ರಾಡಕ್ಟ್ಸ್ ಇಂದ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದ್ರೆ ಏನೇನು ಬೆನಿಫಿಟ್ಸ್ ಇದೆ ಹೇಳ್ಕೊಡ್ಬೋದಾ?
ಇವಾಗ ಹೇಳ್ತೀನಿ ನೋಡಿ ಮೇಡಮ್, ಇದು ರಾಜಮುಡಿ ರೈಸ್ ಅಂತ ಹೇಳಿ.
ಓಕೆ.
ಇದು ಮುಂಚೆ ರೈತರು ಸ ಬೆಳೆದು ಮೈಸೂರು ಮಹಾರಾಜರೇ ಕೊಡ್ತಾ ಇದ್ದಿದ್ದು. ಅವ್ರಿಗೆ ಬೆಳೆದ ಮೊದಲ ಬೆಳೆಯನ್ನ ಮುಡುಪಾಗಿ ಕೊಡ್ತಿದ್ದು, ಅದಕ್ಕೆ ರಾಜಮುಡಿ ಅಂತ ಕರೀತಾರೆ. ಇದು ಕುಶಾಲನಗರ, ಹಾಸನ ಕಡೆ ಮಾತ್ರ ಬೆಳೆಯೋದು. ಆ ಭಾಗದಲ್ಲಿ ಬಿಟ್ಟು ಬೇರೆ ಕಡೆ ಎಲ್ಲೂ ಬೆಳೆದ್ರು ನಿಮಗೆ ಸಿಗಲ್ಲ. ಇದು ರಾಜಮುಡಿ ಅಂತ ಹೇಳಿ. ಈಗ ನಿಮಗೆ ಲೋಕಲ್ ಮಾರ್ಕೆಟಲ್ಲಿ ನಿಮಗೆ ಈಗ ಬುಲೆಟ್ ರೈಸು ಯಾವುದೋ ಒಂದಷ್ಟು ರೈಸ್ ಬಿಟ್ಟರೆ ನಿಮ್ಗೆ ಗೊತ್ತಿಲ್ಲ. ನಮ್ಮ ಹತ್ರ ಮುನ್ನೂರೈವತ್ತು ಬಗೆಯ ಇದಿದೆ, ರೈಸಸ್ಗಳಿದೆ. ಅದರಲ್ಲಿ ಮೇಜರ್ ಆಗಿ ನಾವೊಂದು ಇಲ್ಲಿ ಫಾಸ್ಟ್ ಮೂವಿಂಗ್ ಇರುವಂಥದ್ದು, ಜನ ಬೇಗ ತಗೊಳ್ಳುವಂಥದ್ದನ್ನ ಒಂದು ಮೂವತ್ತು ನಲವತ್ತನ್ನ ಮಾರ್ಕೆಟಿಂಗ್ ಇದರಲ್ಲಿ ಮಾಡ್ತಾ ಇದೀವಿ. ಇದು ರಾಜಮುಡಿ ಅಂತ ಹೇಳಿ. ಇದು ಮಾಪಿಳ್ಳೆ ಸಂಬ, ಈ ಡಯಾಬಿಟಿಕ್ ರೈಸ್ ಅಂತ ಹೇಳ್ತೀವಲ್ವಾ, ಇದು ತಮಿಳುನಾಡಿನ ವೆರೈಟಿ. ಇದು ನಮಗೆ ಹೆಲ್ತ್, ಈಗ ಶುಗರ್ ಪೇಷಂಟ್ ರೈಸ್ ತಿನ್ಬಾರ್ದು ಅಂತಾರಲ್ವಾ, ಶುಗರ್ ಪೇಷಂಟ್ ತಿನ್ನೋ ರೈಸು ನಮ್ಮ ಹತ್ರ ಇದೆ. ಸೊ ಅದರಲ್ಲಿ ಮಾಪಿಳ್ಳೆ ಸಂಬ ಬರುತ್ತೆ ಅಂತ.
ಹೌದಾ, ಇದರಿಂದ ಶುಗರ್ ಕಂಟ್ರೋಲ್ ಬರುತ್ತಾ?
ಹೌದು, ಅದು ಆಯ್ತಾ. ನೆಕ್ಸ್ಟು ಜೀರಿಗೆ ಸಣ್ಣ ರೈಸ್ ಅಂತ. ಈಗ ನಿಮ್ಗೆ ಜೀರಿಗೆ ಯಾವ ಸ್ಮೆಲ್ ಬರುತ್ತೋ ಆ ರೈಸ್ ಈ ಅಕ್ಕಿಲಿ ಬರುತ್ತೆ ನೀವು ತಿಂದ್ರೆ. ಸೊ ಆ ಅರೋಮೆಟಿಕ್ ರೈಸು ಇದಿರುತ್ತೆ, ಅರೋಮೆಟಿಕ್ ರೈಸು ಇದು ಇದೆ. ಈಗ ಬಾಸುಮತಿ ಇದೆ.
ಓಕೆ
ಇದೆಲ್ಲ ಬಿರಿಯಾನಿ ರೈಸ್ಗಳು ನಿಮಗೆ. ಡಯಾಬಿಟಿಕ್ ರೈಸ್ ಎರಡಿದೆ. ಒಂದಿದು ನಮ್ದು ಕರ್ನಾಟಕ ವೆರೈಟಿ, ಇದು ಡಯಾನ ರೈಸ್ ಅಂತ ಹೇಳಿ, ಇದು ತಮಿಳ್ನಾಡು ಮಾಪಿಳ್ಳೆ ಸಂಬ ಅಂತ ಹೇಳಿ.
ಓಕೆ ಹಾಂ ಹಾಂ ನೆಕ್ಸ್ಟ್ ಇದು ಆರ್ಗ್ಯಾನಿಕ್ ಪೌಡರ್.
ಅದು ಬಿಟ್ರೆ ಇದು ಸಾವಯವ ಬೆಲ್ಲ ಮೇಡಮ್. ಇದು ಇಲ್ಲಿ ನಮ್ಮ ಮಂಡ್ಯ ರೈತರ ಮಾಡಿರೋದು. ಇದು ವಿತೌಟ್ ಕೆಮಿಕಲ್ ಫ್ರೀ ಪೌಡ್ರು ಇದೆ ನಮಗೆ.
ಇದು ಜೀರಾ ರೈಸ.
ಹೌದು, ಇದು ತು ತುಯಮಲ್ಲೆ ಅಂತ ಹೇಳಿ ಇದು ಚೆನ್ನೈ ತಮಿಳ್ನಾಡು ವೆರೈಟಿ ಇದು. ಈಗ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಹೊಸದಾಗಿ ಮಾರ್ಕೆಟಿಂಗ್. ಇದರಲ್ಲಿ ನಮಗೆ ಈಗ ಕಪ್ಪಕ್ಕಿ ಅಂತ ಬರುತ್ತೆ, ಅದು ಎಲ್ಲ ಖಾಲಿಯಾಗಿದೆ ಇವತ್ತು. ಅದರಲ್ಲಿ ನಿಮಗೆ ಪಾಯಸ ಮಾಡ್ಬೋದು, ಮತ್ತೆ ಸ್ವೀಟ್ ಮಾಡ್ಬೋದು. ಮತ್ತೆ ರೆಡ್ ರೈಸ್ ಅಂತ ಇತ್ತು, ಅದು ಖಾಲಿಯಾಗಿದೆ. ಸೊ ಅದರಲ್ಲಿ ನಿಮಗೆ ಫ್ಲೋರು ಮಾಡಿ ರೊಟ್ಟಿ ಮಾಡ್ಬೋದು. ಸೊ ತುಂಬ ವೆರೈಟಿ ರೈಸ್ಗಳಿದ್ದಾವೆ. ಸೊ ನೀವು ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇವಾಗೆಲ್ಲ ಸ್ವಲ್ಪ ಖಾಲಿಯಾಗಿದೆ. ತ್ರೀ ಡೇಸ್ ಇತ್ತು ಮೇಳ, ಹಂಗಾಗಿ ಇನ್ನು ಒಂದು ಸ್ವಲ್ಪ ಇವಾಗ ಪ್ರೆಸೆಂಟ್ ಸಿಚುವೇಶನಲ್ಲಿ ಕೆಮಿಕಲ್ ತುಂಬ ಯೂಸ್ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಪ್ರಾಡಕ್ಟ್ ಉತ್ಪನ್ನ.
ಇವಾಗ ನಾವು ನಮ್ಮ ಕಂಪ್ನಿ ಏನು ಮಾಡ್ತಾ ಇದೆ ಅಂತಂದರೆ, ನಮ್ಮ ಕಂಪನಿ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಸ್ಟಾರ್ಟ್ ಆಗಿರೋದು. ಅಂದರೆ ನಾವು ಸಹಜ ಆರ್ಗನೈಸೇಷನ್ ಬ್ರ್ಯಾಂಡ್ ಆಗಿರೋದು ಟೂ ತೌಸಂಡ್ ಫೋರ್ಟೀನಲ್ಲಿ. ಸೊ ಈ ವರ್ಷಕ್ಕೆ ಫಿಫ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ನಮ್ಮದು ಟೂ ತೌಸಂಡ್ ಫೋರಲ್ಲಿ. ಸೊ ನಮ್ಮ ಹತ್ರ ಸಾವಿರದ ಇನ್ನೂರ ರೈತರಿದ್ದಾರೆ ಮೇಡಮ್. ಸೊ ಆಲ್ ಓವರ್ ಕರ್ನಾಟಕದಲ್ಲಿ. ಆ ನಮ್ಮ ಸಹಜ ಸಾಗ ಆರ್ಗ್ಯಾನಿಕ್ಸ್ ಕೆಳಗಡೆ ಇಪ್ಪತ್ತೆಂಟು ಗ್ರೂಪ್ಗಳಿವೆ. ಒಂದೊಂದು ಗ್ರೂಪಲ್ಲೂ ಇಪ್ಪತ್ತರಿಂದ ಮೂವತ್ತು ಜನ ಫಾರ್ಮರ್ಸ್ ಇದ್ದಾರೆ. ಇದರಲ್ಲಿ ಮೇಜರ್ ಆಗಿ ನಮಗೆ ಬೆಂಗಳೂರು ಸುತ್ತಮುತ್ತಲು ಆನೇಕಲ್ಲು, ಮಾಗಡಿ, ಮತ್ತು ಎಚ್ ಡಿ ಕೋಟೆ, ಮೈಸೂರು, ಮಳವಳ್ಳಿ, ಕನಕಪುರ, ಆರೋಳಿ ಮತ್ತು ಚಿಕ್ಕಬಳ್ಳಾಪುರ ಇಲ್ಲಿವರೆಗೂ ರೈತರ ಸಂಘಟನೆಗಳಿದೆ. ಅಂದರೆ ಮುಂಚೆ ಟೂ ತೌಸಂಡಲ್ಲಿ ಎನ್ ಜಿ ಒಗಳಿತ್ತು, ಸಾವಯವ ಗ್ರಾಮ ಯೋಜನೆಗಳಂತೂ. ಅದರಲ್ಲಿ ಯಾರು ಸಾವಯವ ಮಾಡಿದ್ರು ಆ ರೈತರುಗಳನ್ನು ನಾವು ಕ್ರೋಢೀಕರಿಸಿ ಒಂದೊಂದು ಗುಂಪು ಅಂತ ಮಾಡಿಕೊಂಡು ಸಾವಯವದಲ್ಲಿ ತರಕಾರಿಗಳ ಬೆಳೆಸ್ತೀವಿ. ಅದನ್ನ ಮಾರ್ಕೆಟಿಂಗ್ ಹೆಂಗ್ ಮಾಡ್ತಾ ಇದೀವಿ ಅಂತಂದ್ರೆ, <clears throat> ನಮ್ಮ ಹತ್ರ ಬಲ್ಕ್ ಅಂದ್ರೆ ಬಿ ಟು ಬಿಗೆ, ಬಿ ಟು ಸಿಗಲ್ಲ, ಬಿಸ್ನೆಸ್ ಟು ಬಿಸ್ನೆಸ್ಗೆ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ. ನಮ್ಮ ಹತ್ರ ಏನು ಅವೈಲಬಿಲಿಟಿ ಇದೆ ಅದನ್ನು ತಗೊಂಡು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಈಗ ಎಕ್ಸಾಂಪಲ್, ಇವತ್ತು ಹಾರ್ವೆಸ್ಟ್ ಮಾಡಿ ಸಂಜೆ ಎಲ್ಲ ಪ್ಯಾಕ್ ಮಾಡಿ ನಾಳೆ ಬೆಳಗ್ಗೆ ಡೆಲಿವರಿ ಆಗುತ್ತೆ. ಸೊ ಮೇಜರ್ ಆಗಿ ನಮಗೆ ಇಲ್ಲಿ ಹಣ್ಣು, ತರಕಾರಿಗಳು ಮತ್ತೆ ಬೇಳೆಕಾಳುಗಳು, ರೈಸ್ಗಳು ಈ ಪ್ರತಿಯೊಂದೂ ರೈತರ ಹತ್ರನೇ ತಗೊಳ್ಳೋದು, ಟ್ರೇಡರ್ ಥರ ಅಲ್ಲ. ಆಮೇಲೆ ಈ ಕಂಪನಿಗೆ ರೈತರೇ ಷೇರುದಾರರು. ಮತ್ತೆ ಇದರ ಪ್ರಾಫಿಟ್ ಏನು ಬರುತ್ತಲ್ಲ ವರ್ಷದಲ್ಲಿ, ಅದು ಮತ್ತೆ ರೈತರಿಗೆ ಹೋಗುತ್ತೆ. ಈ ಕಂಪನಿ ಯಾರ್ದು ಅಲ್ಲ, ಶೇ ರೈತರದೇ ಕಂಪನಿ ಇದು. ಇಷ್ಟು ಇದೆ.
Thank you sir, ಇಷ್ಟು ಮಾಹಿತಿ ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳು.
Thank you madam, thank you.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪೃಥ್ವಿರಾಜ್ ಅಂತ, ವರುಣದಿಂದ, ಮೈಸೂರು ವರುಣದಿಂದ.
ಎಲ್ಲಿಂದ ಬಂದಿದ್ದೀರಾ? ಈ ಬಾಳೆ ಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮ್ಯಾಮ್, ನನ್ನ ಅನಿಸಿಕೆ ಏನಂದರೆ, ಬಾಳೆ ಅಂತಲ್ಲ, ಈ ಥರದ್ದು ಎಷ್ಟೊಂದು ಪ್ರೋ ಪ್ರಾಡಕ್ಟ್ಸ್ ಇದೆ, ನಮ್ಮ ಜನಕ್ಕೆ ತಿಳಿಸ್ಬೇಕು. ಈ ಥರದ್ದು ಮೇಳಗಳನ್ನು ಹಾಕ್ತಾ ಇದ್ರೆ ನಾವೇನಾಗುತ್ತೆ, ಎಷ್ಟೋ ಜನಕ್ಕೆ ವಿಚಾರಗಳು ತಿಳಿ ಮುಟ್ಟತ್ತೆ. ಎಷ್ಟೊಂದು ಈ ತಳಿಗಳು ಏನಿದೆ ನಮಗೆ ಗೊತ್ತೇ ಇಲ್ಲ. ಈ ತಳಿಗಳನ್ನ ನಾವು ಸಂರಕ್ಷಣೆ ಮಾಡಬೇಕಾಗತ್ತೆ. ಆ್ಯಂಡ್ ಇದನ್ನ ನಾವು ಜಾಸ್ತಿ ಜನ ರೈತರಿಗೆ ನಾವು ಪ್ರೋತ್ಸಾಹ ಕೊಡಬೇಕು, ಇದನ್ನ ಬೆಳೀಲಿ ಅಂತ ಬೆಳಿಬೇಕಾಗತ್ತೆ ರೈತರು. ಸೊ ಆವಾಗ ನಮ್ಮ ಹಳೆ ತಳಿಗಳೇನಿದೆ, ನಮ್ಮ ಪ್ರಾಚೀನ ತಳಿಗಳೆಲ್ಲದು ಒರಿಜಿನಲ್ ಆಗಿರೋ ತಳಿಗಳು ಉಳ್ಕೊಳ್ಳುತ್ತೆ. ಆ್ಯಂಡ್ ಅದನ್ನ ನಾವು ಅದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ತುಂಬ ಚೆನ್ನಾಗಿದೆ. ನಾನು ಒಬ್ಬ ಫಾರ್ಮರು, ಆರ್ಗ್ಯಾನಿಕ್ ಫಾರ್ಮರ್. ಸೊ ಈ ಥರದ್ದು ನಾವು ತಳಿಗಳನ್ನ ನಾವೇನಾಗುತ್ತೆ, ನಾವು ಜನಕ್ಕೆ ನಾವು ತಲುಪಿಸಿದಾಗ ಜನ ಉಪಯೋಗ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಆಮೇಲೆ ರೈತರು ಅವಾಗ ಬೆಳೆಯಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಇದರಿಂದ ರೈತರಿಗೂ ಒಂದು ಒಳ್ಳೇದಾಗುತ್ತೆ. ಸೊ ಯಾವಾಗ ನಾವು ಇದನ್ನೆಲ್ಲ ನಾವು ಕೆಮಿಕಲ್ ಫ್ರೀ ಆಗಿ ಆರ್ಗ್ಯಾನಿಕ್ ವೇ ಅಲ್ಲಿ ನಾವು ಮಾಡಿದಾಗ, so that will give a let ಒಂದು ಸಮಾಜಕ್ಕೆ ನಾವು ಒಂದು ಒಳ್ಳೇದನ್ನ ಕೊಟ್ಟಂಗಾಗತ್ತೆ. ಸೊ ನಾವು ಸಮಾಜಕ್ಕೆ ನಾವು ಏನು ಕೊಡ್ತೀವಿ ಅಂತ ಕ್ವಶನ್ ಮಾಡಿದಾಗ, ಈ ಥರ ತಳಿಗಳನ್ನ ಸಂರಕ್ಷಣೆ ಮಾಡಿ ಇವತ್ತು ಸಹಜ ಸಮೃದ್ಧಿ ಅವರು ನಮಗೆ ಈ ಥರ ಒಂದು ಅಕೇಶನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲ, ಅವರು ಇನ್ನೂ ಬೇರೆ ಬೇರೆ ಮೇಳಗಳನ್ನ ಮಾಡ್ತಾರೆ. ಸೊಪ್ಪಿನ ಮೇಳ ಮಾಡ್ತಾರೆ, ಹಲಸಿನ ಮೇಳ ಮಾಡ್ತಾರೆ, ಮಾವಿನ ಮೇಳ ಮಾಡ್ತಾರೆ. ಈ ಥರ ತುಂಬ ಮೇಳಗಳನ್ನು ಸಹಜ ಸಮೃದ್ಧಿ ಅವ್ರು ಮಾಡ್ತಾ ಇದ್ದಾರೆ. ಆ್ಯಂಡ್ ಇದರಿಂದ ನಮಗೆ ಸಮಾಜಕ್ಕೆ ತುಂಬ ಒಳ್ಳೇದಾಗ್ತಾ ಇದೆ. ಆ್ಯಂಡ್ ಇದು ಮೈಸೂರಷ್ಟೇ ಅಲ್ಲ, ಎಲ್ಲ ಕಡೆ ನಡಿಬೇಕು, ಜನಕ್ಕೆ ಇದನ್ನ ತಲುಪಿಸ್ಬೇಕು. ಈ ಥರ ತಳಿಗಳಿದೆ, ಈ ಥರ ನಮ್ಮ ಸಾಮ ಆರ್ಗ್ಯಾನಿಕಲ್ಲಿ ನಾವು ಎಷ್ಟು ಜನ ಬೆಳೆದಿರೋದನ್ನ ತಗೊಬಂದಿದ್ದಾರೆ, ಹನಿ ಇರ್ಬೋದು, ಇದೆಲ್ಲ ಅದನ್ನ ನಾವು ತಿಳಿಸ್ಕೊಟ್ಟಂಗಾಗತ್ತೆ. ಆ್ಯಂಡ್ ಬೀಯಿಂಗ್ ಎ ಫಾರ್ಮರ್ ನಾನು ಹೇಳೋದು, ಆದಷ್ಟು ಫಾರ್ಮರ್ಸ್ನ ಡೈರೆಕ್ಟ್ ಅವ್ರ ಹತ್ರ ಹೋಗಿ ತಗೊಂಡು ಅವರಿಂದನೇ ಕಲೆಕ್ಟ್ ಮಾಡಿ so it will help the farmers as well and you will also get a good product ಅಂತ and especially if it is an organic product then it is even better so organic ಫಾರ್ಮರ್ಸನ್ನ ಹೋಗಿ ಭೇಟಿ ಮಾಡಿ ಜನ ಏನಂದರೆ ಎಲ್ಲರೂ ಒಂದು ಸಂಡೇ ಬಂದಾಗ instead of going and watching a movie you can visit a farm talk to an organic farmer visit his farm her farm so ಆವಾಗ ಅವ್ರಿಗೂ ಒಂದು ಪ್ರ- ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ ಸೊ ಆವಾಗ ಏನಾಗುತ್ತೆ ಅವ್ರಿಗೂ ಮುಂದೆ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ಇಷ್ಟಪಡುತ್ತೆ ಆವಾಗ ಅವರಿಂದ ಪ್ರಾಡಕ್ಟ್ಸ್ನ ನೀವು ಪರ್ಚೇಸ್ ಮಾಡ್ಬೋದು ಡೈರೆಕ್ಟ್ ಫಾರ್ಮರಿಂದ ತೊಗೊತೀರಾ ಆ ಥರ ಮಾಡಿದಾಗ ಏನಾಗುತ್ತೆ ನಿಮಗೂ ಹೆಲ್ತ್ಗೂ ಒಳ್ಳೇದಿರುತ್ತೆ so this is what I want to say ma'am thank you thank you
Thank you sir ತುಂಬಾ ಚೆನ್ನಾಗಿ ನಿಮ್ಮ ಅನಿಸಿಕೆನ ನಮ್ಮ ಹತ್ರ ಹಂಚ್ಕೊಂಡಿದ್ದೀರಾ ಧನ್ಯವಾದಗಳು.
Thank you.